ಹೆಚ್ಚುತ್ತಿರುವ ಕಳ್ಳತನದ ಹಿನ್ನೆಲೆ ಮುಧೋಳ ಪೊಲೀಸರಿಂದ ಜಾಗೃತಿ ಸಭೆ ನಡೆಯಿತು. ಜ್ಯುವೆಲರಿ, ಬ್ಯಾಂಕ್ ಸಿಬ್ಬಂದಿಗಳು ಭಾಗಿಯಾಗಿದ್ರು. ಮಂಗಳೂರು, ಬೀದರ್ನಲ್ಲಿ ಹಾಡಹಗಲೇ ದರೋಡೆ ಮತ್ತು ಎಟಿಎಂ ಸಿಬ್ಬಂದಿಗಳನ್ನೇ ಕೊಂದ ಘಟನೆ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಈ ಹಿನ್ನೆಲೆ ಜಾಗೃತರಾಗಿರಲು ಸಭೆಯಲ್ಲಿ ತಿಳಿಸಲಾಯಿತು.
ಈ ಒಂದು ಇತ್ತೀಚಿನ ಒಂದು ವಾರದಲ್ಲಿ ಏನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆಗಳತನ ಹಾಗೂ ಈ ಡಕಾಯಿತಿ ಕೇಸ್ಗಳು ರಾಜ್ಯದ ವಿವಿಧೆಡೆ ಒಂದು ಪ್ರಕರಣಗಳು ದಾಖಲಾಗಿದ್ದರಿಂದ ಇವತ್ತಿನ ದಿವಸ CPI ಸಾಹೇಬರ ನೇತೃತ್ವದಾಗ ಒಂದು ಎಲ್ಲ ಬ್ಯಾಂಕಿನ ಅಧಿಕಾರಿಗಳನ್ನು ಹಾಗೂ ಬಂಗಾರ ಅಂಗಡಿ ಮಾಲಕರನ್ನು ಹಾಗೂ ಇನ್ನುಳಿದ ಸಾರ್ವಜನಿಕರಿಗೆ ಒಂದು ಈ ಒಂದು ವಿಷಯ ತಿಳಿಸಿ ಅವರಿಗೆ ಈ ಮುಂದೆ ಆಗಬಹುದಂಥ ಘಟನೆಗಳು ಆಗದೇ ಇರುವ ರೀತಿ ನೋಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಜಾಗೃತಿ ಮೀಟಿಂಗನ್ನು ಕರೆದಿದ್ವಿ. ಕರೆದು ಎಲ್ಲ ರೀತಿಯಾದಂಥ ಇನ್ಸ್ಟ್ರಕ್ಷನ್ಗಳನ್ನು ಮತ್ತು ಅವರು ಯಾವ ರೀತಿ ಇನ್ಸ್ಟ್ರಕ್ಷನ್ಗಳು ಫಾಲೋ ಮಾಡಬೇಕು ಅನ್ನೋದನ್ನು ಎಲ್ಲ ಅಧಿಕಾರಿಗಳಿಗೆ ತಿಳಿಸಿ ಹೇಳಿದ್ದೀವಿ, ಬ್ಯಾಂಕಿನ ಅಧಿಕಾರಿಗಳಿಗೆ. ಅದೇ ರೀತಿ ಬಂಗಾರ ಅಂಗಡಿ ಮಾಲೀಕರಿಗೂ ತಿಳಿಸಿ ಹೇಳಿದ್ದೀವಿ.
ಬ್ಯಾಂಕ್ ಸಿಬ್ಬಂದಿಗಳು ಮತ್ತು ಬಂಗಾರದ ಅಂಗಡಿ ಮಾಲೀಕರನ್ನ ಸಭೆಗೆ ಕರೆದಿದ್ರು. ರಾಜ್ಯಾದ್ಯಂತ ಹಲವಾರು ಘಟನೆಗಳು ನಡೆಯುತ್ತಿವೆ. ಹಣ ವರ್ಗಾವಣೆಯಾಗುವಾಗ ಪೊಲೀಸರಿಗೆ ತಿಳಿಸಿ ಅಂತ ಹೇಳಿದ್ರು.
ಎರಡು ಇನ್ಸಿಡೆಂಟ್ಗಳು ಈಗ ಪ್ರೆಸೆಂಟ್ ಒಂದು ವಾರದ ಅವಧಿಯಲ್ಲಿ ಎರಡು ಇನ್ಸಿಡೆಂಟ್ಗಳಾಗ್ಯಾವ. ಒಂದು ಬೀದರ್ದಾಗ ಹಾಡಹಗಲಂತ ಮೋಟರ್ ಸೈಕಲ್ ಮೇಲೆ ಇಬ್ಬರು ದುಷ್ಕರ್ಮಿಗಳು ಬಂದು ಬ್ಯಾಂಕಿಗೆ ದುಡ್ಡು ಡಿಪಾಸಿಟ್ ಮಾಡ್ತಕ್ಕಂಥ ದುಡ್ಡು ವೆಹಿಕಲ್ನಾಗಿಂದ ಬ್ಯಾಂಕಿಗೆ ಒಯ್ಬೇಕಾದ್ರೆ ಪಿಸ್ತೂಲಿಂದ ಫೈರ್ ಮಾಡಿ ಇಬ್ಬರು ಸ್ಪಾಟ್ ಡೆತ್ ಆಗುವಂಗೆ ಮಾಡಿ ದುಡ್ಡು ದೋಚ್ಕೊಂಡು ಹೋಗುವಂಥದ್ದು ಒಂದು ಇನ್ಸಿಡೆಂಟು. ಎರಡನೇ ಇನ್ಸಿಡೆಂಟು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಉಳ್ಳಾಲ್ ಒಳಗೆ ಬಂದೂಕುಧಾರಿಗಳು ಒಂದು 5 ಜನ ದುಷ್ಕರ್ಮಿಗಳು ಬ್ಯಾಂಕ್ನಾಗ ನುಗ್ಗಿ ಎಲ್ಲರಿಗೆ ಹೆದರಿಸಿ ಒಂದು 10-12 ಕೋಟಿ ದುಡ್ಡು ಮತ್ತು ಅಲ್ಲಿ ಗೋಲ್ಡ್ ಐಟಮ್ಸ್ ಎಲ್ಲ ಕಳ್ತನ ಮಾಡ್ಕೊಂಡು ಹೋಗಿರೋರ ಬಗ್ಗೆ ಸಾರ್ವಜನಿಕರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಅದಕ್ಕೆ ಬ್ಯಾಂಕ್ನವರು ಇಂಥ ಒಂದು ದುಷ್ಕರ್ಮಿಗಳ ಒಂದು ದುಷ್ಕೃತ್ಯಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕು, ಆಮೇಲೆ ಏನೇನು ಪ್ರಿಕಾಷನ್ ವಹಿಸಬೇಕು ಅನ್ನೋದ್ರ ಬಗ್ಗೆ ತಿಳಿ ಹೇಳಿದ್ದೇವೆ. ಎಲ್ಲ ಬ್ಯಾಂಕ್ನವ್ರಿಗೆ CC ಕ್ಯಾಮ್ರಾಗಳು, ಕ್ವಾಲಿಟಿ CC ಕ್ಯಾಮ್ರಾಗಳು.
ಮುಧೋಳದಲ್ಲಿ ಕೋಆಪರೇಟಿವ್ ಸೇರಿದಂತೆ ಹಲವಾರು ಬ್ಯಾಂಕುಗಳಿವೆ. ಹೆಚ್ಚಿನ ಪ್ರಮಾಣದಲ್ಲಿ ಹಣದ ವಹಿವಾಟು ನಡೆಯುತ್ತೆ. ಮುಂಜಾಗ್ರತವಾಗಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ಪೊಲೀಸರು ತಿಳಿ ಹೇಳಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.